ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಪಾಠದಲ್ಲಿ ನಾವು ನೋಡಿದಂತೆ ಹಂಸ ಮತ್ತು ಡಿಬಿಕರು ಆ ಪರಮಾತ್ಮನ ಪರಾಕ್ರಮಕ್ಕೆ ಹೆದರಿ ತಾವು ಯುದ್ಧರಂಗವನ್ನು ಬಿಟ್ಟು ಓಡಿ ಹೋಗಿಬಿಡ್ತಾರೆ. ಮತ್ತೆ ಮರಳಿ ಯಮುನಾ ತೀರದಲ್ಲಿ ಅವರ ಭೇಟಿಯಾಗುತ್ತೆ. ಪರಮಾತ್ಮ ಅವರನ್ನ ಬಲಾತ್ಕಾರವಾಗಿ ತಾನು ಅವರನ್ನ ಹಿಂಬಾಲಿಸಿಕೊಂಡು ಹೋಗಿ ಮತ್ತೆ ಅವರನ್ನು ಯುದ್ಧರಂಗಕ್ಕೆ ಅಂತ ಕರೆತರ್ತಾನೆ. ನಿಂತು ಹೋದಂತಹ ಯುದ್ಧ ಮತ್ತೆ ಪ್ರಾರಂಭ ಆಗುತ್ತೆ. ಆ ಯುದ್ಧದಲ್ಲಿ ಮಹಾಪರಾಕ್ರಮಿಯಾದಂತಹ ಸಾತ್ಯಕಿ ತಾನು ಆ ಹಂಸ ಮತ್ತು ಡಿಬಿಕರ ತಂದೆಯಾದಂತಹ ಬ್ರಹ್ಮದತ್ತನ ಶಿರಸ್ಸನ್ನ ಕತ್ತರಿಸಿ ಅವನ ಸಂಹಾರ ಮಾಡ್ತಾನೆ ಅಂತ ಇಷ್ಟು ವಿಚಾರ ಆಗಿತ್ತು. ಅದೇ ರೀತಿಯಾಗಿ ಯಾರು ಶ್ರೀಕೃಷ್ಣ ಪರಮಾತ್ಮನು ಕೂಡ ನಕಶ್ಚಿದತ್ರ ಶೇಷಿತಃ, ಅವರ ಸೈನ್ಯವನ್ನು ಸ್ವಲ್ಪವೂ ಕೂಡ ಉಳಿಸದೇನೆ ಪೂರ್ತಿಯಾಗಿ ನಾಶ ಮಾಡಿದ್ದ ಅಂತ ಇಷ್ಟ ಆಗಿತ್ತು. ಇಂದು 250ನೇ ಶ್ಲೋಕ 89ನೇ ಶ್ಲೋಕದಿಂದಾಗಿ ಪ್ರಾರಂಭ. ಸ ಏಕ ಏವ ಕೇಶವಂ ಮಹಾಸ್ತ್ರಮುಕ್ ಸಸಾರಃ ನಿವಾರ್ಯ ತಾನಿ ಸರ್ವಶಃ ಹರಿರ್ನಿಜಾಸ್ತ್ರಮಾದದೆ. ಸ ವೈಷ್ಣವಾಸ್ತ್ರಮುದ್ಯತಂ ನಿರೀಕ್ಷ್ಯ ಯಾನತೋ ಮಹೀಂ ಗತಃ ಪರಾದ್ರವತ್ ಭಯಾತ್ ಪಪಾತ ಯಾಮುನೋದಕೆ.
ಪದಚ್ಛೇದ. ಸಹ ಏಕಃ ಏವ ಕೇಶವಂ ಮಹಾಸ್ತ್ರಮುಕ್ ಸಸಾರ ಹ ನಿವಾರ್ಯ ತಾನಿ ಸರ್ವಶಃ ಹರಿಃ ನಿಜಾಸ್ತ್ರಂ ಆದದೆ. ಸಹ ವೈಷ್ಣವಾಸ್ತ್ರಂ ಉದ್ಯತಂ ನಿರೀಕ್ಷ್ಯ ಯಾನತಃ ಮಹೀಂ ಗತಃ ಪರಾದ್ರವತ್ ಭಯಾತ್ ಪಪಾತ ಯಾಮುನೋದಕೆ. ಕೊನೆಗೆ ಎಲ್ಲ ಸೈನ್ಯವು ನಾಶವಾಗಿ ಬಿಟ್ಟಿದೆ. ಉಳಿದದ್ಯಾರು? ಇಬ್ಬರು, ಹಂಸ ಮತ್ತು ಡಿಭಿಕ. ಆ ಸಂದರ್ಭದಲ್ಲಿ ಹಂಸ ತಾನೇ ಮಾಡಿದ, ಏಕಃ ಏವ ಒಬ್ಬನೇ ನಿಂತುಕೊಂಡು ಮಹಾಸ್ತ್ರಮುಖ ಅತ್ಯಂತ ಶ್ರೇಷ್ಠವಾದಂತಹ ಅಸ್ತ್ರಗಳನ್ನ ಶ್ರೀಕೃಷ್ಣ ಪರಮಾತ್ಮನ ಮೇಲೆ ಪ್ರಯೋಗ ಮಾಡ್ತಾ ಪರಮಾತ್ಮನನ್ನ ಸಸಾರ ಹ ಎದುರಿಸಿದ ಅಂತ. ಅಂದ್ರೆ ಸಸ ಹ ಅಂತ ಅನ್ನೋದು ಹೇಗೆ ನಾವು ಕನ್ನಡದಲ್ಲಿ ಅದನ್ನು ಪ್ರಯೋಗ ಮಾಡ್ತೇವೆ, ಹ ಅಂತ ಅಂದ್ರೆ ಅದ್ಭುತ, ಆಶ್ಚರ್ಯ, ವಿಚಿತ್ರ ಅನ್ನುವಂಥ ಅರ್ಥದಲ್ಲಿ ಪ್ರಯೋಗ ಮಾಡ್ತೇವೆ. ಹಾಗೆ ಸಂಸ್ಕೃತದಲ್ಲಿ ಕೂಡ ಹ ಎನ್ನುವಂತಹ ಒಂದು ಇದನ್ನ ಪ್ರಯೋಗ ಮಾಡ್ತಾರೆ. ಅಂದ್ರೆ ಎಲ್ಲ ಸೈನ್ಯ ನಾಶವಾಗಿದ್ದರೂ ಕೂಡ ತಾನೊಬ್ಬರೇ ನಿಂತುಕೊಂಡು ಯುದ್ಧವನ್ನು ಮಾಡ್ತಾ ಇದ್ದಾನೆ ಅನ್ನೋದು ಆಶ್ಚರ್ಯ ಅಂತ ಆ ಅರ್ಥದಲ್ಲಿ ಹ ಎನ್ನುವುದನ್ನು ಪ್ರಯೋಗ ಮಾಡ್ತಾರೆ. ಹೀಗೆ ಪ್ರಯೋಗ ಮಾಡಿದ ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಾನಿ ನಿವಾರ್ಯ, ಆ ಎಲ್ಲ ಅಸ್ತ್ರಗಳನ್ನು ಕೂಡ ನಿವಾರ್ಯ ತಡೆದು ತಾನೇ ಮಾಡಿದ. ನಿಜಾಸ್ತ್ರಂ ತನ್ನ ಅಸ್ತ್ರವನ್ನ ಆದದೆ ಎತ್ತಿಕೊಂಡ. ತನ್ನ ಅಸ್ತ್ರ ಅಂದ್ರೆ ವೈಷ್ಣವಾಸ್ತ್ರ. ಆ ವೈಷ್ಣವಾಸ್ತ್ರವನ್ನ ಹಂಸನ ಮೇಲೆ ಪ್ರಯೋಗ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಅದನ್ನ ತೆಗೆದುಕೊಂಡ. ಉದ್ಯತಂ ವೈಷ್ಣವಾಸ್ತ್ರಂ, ಯಾವಾಗ ಶ್ರೀಕೃಷ್ಣ ಪರಮಾತ್ಮ ವೈಷ್ಣವಾಸ್ತ್ರವನ್ನು ಪ್ರಯೋಗ ಮಾಡಬೇಕು ಅಂತ ಹಿಡಿದುಕೊಂಡು ಆವಾಗ ಅದನ್ನು ನೋಡಿದಂತಹ ಹಂಸ ಏನ್ ಮಾಡಿದ, ಯಾನತಃ ಮಹೀಂ ಗತಃ. ಯಾನ ಅಂದ್ರೆ ಪ್ರಯಾಣ, ಪ್ರಯಾಣ ಮಾಡೋದಕ್ಕೆ ಅನುಕೂಲವಾದಂತಹ ವಸ್ತು ಅರ್ಥಾತ್ ವಾಹನ, ರಥ. ಯಾನತಃ ರಥದಿಂದಾಗಿ ನೇರವಾಗಿ ಮಹೀಂ ಗತಃ ಭೂಮಿಗೆ ಜಿಗಿದ, ಅರ್ಥಾತ್ ರಥದಿಂದಾಗಿ ನೆಲಕ್ಕೆ ಜಿಗಿದ. ರಥದಿಂದಾಗಿ ನೆಲಕ್ಕೆ ಜಿಗಿದು ತಾನೇ ಮಾಡಿದ, ಭಯಾತ್ ಪರಾದ್ರವತ್ ಹೆದರಿಕೆಯಿಂದಾಗಿ ಓಡಿ ಹೋಗ್ಬಿಟ್ಟ ಅಂತೆ ಯುದ್ಧರಂಗದಿಂದಾಗಿ. ಅಂದ್ರೆ ವೈಷ್ಣವಾಸ್ತ್ರ ಅಷ್ಟು ಬಲಿಷ್ಠವಾದಂತಹ ಅಸ್ತ್ರ, ಅದಕ್ಕೆ ಸರಿಸಮಾನವಾದಂತಹ ಅಸ್ತ್ರವೇ ಇಲ್ಲ, ಅಷ್ಟು ಬಲಿಷ್ಠವಾದಂತಹ ಅಸ್ತ್ರ. ಅಂತಹ ಅಸ್ತ್ರವನ್ನು ಪರಮಾತ್ಮ ಕೈಗೆತ್ತಿಕೊಂಡಾಗ ಇವನಿಗೆ ತುಂಬಾ ಹೆದರಿಕೆ ಆಯಿತು. ನನಗಿನ್ನು ಉಳಿಗಾಲ ಇಲ್ಲ ಅಂತ ನೇರವಾಗಿ ರಥದಿಂದ ನೆಲಕ್ಕೆ ಹಾರಿ ತಾನು ಓಡಿ ಹೋಗ್ಲಿಕ್ಕೆ ಶುರು ಮಾಡಿದ. ಓಡ್ತಾ ಓಡ್ತಾ ತಾನೇ ಮಾಡಿದ, ಯಾಮುನೋದಕ್ಕೆ ಪಪಾತ, ನೇರವಾಗಿ ಯಮುನಾನದಿಯ ನೀರಿನಲ್ಲಿ ತಾನು ಹಾರಿಬಿಡ್ತಾನೆ. ಮುಂದೆ ವರಾಸ್ತ್ರ ಪಾಣಿರೇಶ್ವರ ಪದಾಹನತ್ ಶಿರಸ್ಯಮುಂ ಸಮೂರ್ಛಿತೋ ಮುಖೇ ಪತತ್ ಮಹಾಭುಜಂಗಮಸ್ಯ ಹಿ. ಸಧಾರ್ತರಾಷ್ಟ್ರಕೋದರೆ ಯಥಾ ತಮೋಂಧಮೇಯಿವಾನ್ ತಥಾ ಸುದುಃಖ ಸಂಯುತಃ ವಸನ್ಮನೋಃ ಪರಂ ಮ್ರಿಯೇತ್. ಪದಚ್ಛೇದ. ವರಾಸ್ತ್ರಪಾಣಿಃ ಈಶ್ವರಃ ಪದ ಅಹನತ್ ಶಿರಸಿ ಅಮುಂ ಸಹ ಮೂರ್ಛಿತಃ ಮುಖೆ ಅಪತತ್ ಮಹಾಭುಜಂಗಮಸ್ಯ ಹಿ. ಸಹ ಧಾರ್ತರಾಷ್ಟ್ರಕೋದರೆ ಯಥಾ ತಮಃ ಅಂಧಂ ಏವಾನ್ ತಥಾ ಸುದುಃಖ ಸಂಯುತಃ ವಸನ್ ಮನೋಃ ಪರಂ ಮ್ರಿಯೇತ್. ಇವನು ಸತ್ತಂತಹ ಒಂದು ಸಂದರ್ಭವು ಮತ್ತು ಸ್ಥಳವು ಕೂಡ ವಿಚಿತ್ರವಾಗಿದೆ. ವರಾಸ್ತ್ರ ಪಾಣಿಹಿ, ಪರಮಾತ್ಮ ತನ್ನ ಕೈಯಲ್ಲಿ ಉತ್ತಮವಾದಂತಹ ಅಸ್ತ್ರವನ್ನ, ವೈಷ್ಣವಾಸ್ತ್ರ ಹಿಡಿದುಕೊಂಡು ಬರ್ತಾ ಇದ್ದಾನೆ. ಹಿಡಿದುಕೊಂಡು ಬರ್ತಾ ಇರಬೇಕಾದ್ರೆ ಓಡಿ ಹೋಗ್ತಾ ಹೋಗ್ತಾ ಆ ಹಂಸ ಯಮುನಾ ನದಿಗೆ ಬಿದ್ದ. ಬಿದ್ದಂತಹ ಆ ಹಂಸನನ್ನ ಶಿರಸಿ, ಅವನ ತಲೆಯ ಮೇಲೆ ಕಾಲಿಟ್ಟು ಪರಮಾತ್ಮ ಅಹನತ್, ಅವನನ್ನ ಜೋರಾಗಿ ಒದ್ದು ಬಿಟ್ಟ. ಯಮುನಾ ನದಿಯಲ್ಲಿ ಬಿದ್ದಿದ್ದಾನೆ ಹಂಸ. ಪರಮಾತ್ಮ ತನ್ನ ಕಾಲಿನಿಂದಾಗಿ ಆ ಹಂಸನನ್ನ ಒದಿತಾ ಇದ್ದಾನೆ. ಆ ಒದ್ದಿದ್ದಕ್ಕೇನೆ ಅವನೇನಾದ ಮೂರ್ಛಿತ, ಮೂರ್ಛೆಗೊಳಗಾಗಿ ಮಹಾಭುಜಂಗಮಸ್ಯ, ಆ ಯಮುನೆಯ ನದಿಯಲ್ಲಿ ಒಂದು ದೊಡ್ಡ ಭುಜಂಗಮ ಇತ್ತು. ಭುಜಂಗಮ ಅಂತ ಹಿಂದೆ ನಾನು ಹೇಳಿದಂತೆ ಹಾವು ಭುಜದಿಂದಾಗಿ ತೆವಳಿ ತೆವಳಿಕೊಂಡು ಹೋಗುತ್ತೆ, ಹಾಗಾಗಿ ಹಾವುಗಳಿಗೆ ಭುಜಂಗ ಅಂತ ಕರೀತಾರೆ. ಅದರಲ್ಲಿ ಒಂದು ದೊಡ್ಡ ಹಾವಿತ್ತು. ಆ ಹಾವಿನ ಮುಖೇ ಅಪತತ್, ಬಾಯಿಲಿ ಬಿದ್ದು ಬಿಟ್ಟ. ಅರ್ಥಾತ್ ಒಂದು ದೊಡ್ಡ ಹಾವು ಅವನನ್ನ ನುಂಗಿಬಿಟ್ಟಿತು.
ಯಾವುದು ಆ ಹಾವು ಅಂತಂದ್ರೆ ಸಧಾರ್ಥ ರಾಷ್ಟ್ರಕೋದರೆ ಅಂತ. ಅಂದ್ರೆ ಅನೇಕ ನಾಗಗಳ ಕುಲಗಳನ್ನು ಹೇಳ್ತಾ ಬರ್ತಾರೆ. ಆ ನಾಗಕುಲದಲ್ಲಿ ಒಂದು ಹಿರಿಯ ನಾಗ ಅಂತಂದ್ರೆ ಅದು ಧಾರ್ತರಾಷ್ಟ್ರ ಅಂತ. ಆ ಧಾರ್ತರಾಷ್ಟ್ರ ಎನ್ನುವಂತಹ ಒಂದು ಧಾರ್ತರಾಷ್ಟ್ರಕ ಉದರೆ, ಅದರ ಒಂದು ಹೊಟ್ಟೆಯಲ್ಲಿ ಈ ಒಂದು ಹಂಸ ಹೋಗಿ ಬಿದ್ದ. ಬಿದ್ದಂಥವನೇನ್ ಮಾಡಿದ, ಯಥಾ ತಮೋಂಧಂ ಏಯಿವಾನ್, ಏಯಿವಾನ್ ಅಂದ್ರೆ ಹೊಂದಿದವನಂತೆ, ಹೋದವನಂತೆ ಅಂತ. ಅಂದ್ರೆ ಅಂಧಂತವಸ್ಥಲ್ಲಿ ಯಾವ ರೀತಿಯಾದಂತಹ ದುಃಖ ಇರುತ್ತೋ ಆ ರೀತಿಯಾದಂತಹ ದುಃಖವನ್ನ ಈ ಹಂಸ ಆ ಧಾರ್ತರಾಷ್ಟ್ರ ಎನ್ನುವಂತಹ ಧೃತರಾಷ್ಟ್ರ ಎನ್ನುವಂತಹ ಹಾವಿನ ಹೊಟ್ಟೆಯಲ್ಲಿ ಸುದುಃಖ ಸಂಯುತ, ಅತ್ಯಂತ ದುಃಖವನ್ನು ಅನುಭವಿಸ್ತಾ ಇದ್ದಾನೆ. ಇಲ್ಲಿ ತನಕ ಅನುಭವಿಸಿದ ಏನೋ ಒಂದು ದಿವಸನೋ 10 ದಿವಸನೋ ಒಂದು ವರ್ಷನೋ 100 ವರ್ಷ ಅಲ್ಲ. ಮನೋಹೋ ಪರಂ ಮ್ರಿಯೇ, ಮನ್ವಂತರದ ಕೊನೆಯಲ್ಲಿ, ಅಂದ್ರೆ ಒಂದು ಮನ್ವಂತರ ಅಂತಂದ್ರೆ ಒಟ್ಟು 71 ಮಹಾಯುಗಗಳು ಆಗಬೇಕು. ಈಗ ನಡೀತಾ ಇರೋದು 28ನೇ ಮಹಾಯುಗ, ಕಲಿಯುಗ. 4 ಯುಗಗಳು ಒಂದು ಸಲ ಆದಾಗ ಮಹಾಯುಗ ಅಂತ ಕರ್ಸ್ಕೊಳ್ತದೆ. ಆ ರೀತಿಯಾಗಿ 71 ಸಲ ಆಗಬೇಕು. ಅಂದ್ರೆ ಈ ಹಂಸ ಧೃತರಾಷ್ಟ್ರ ಎನ್ನುವಂತಹ ಸರ್ಪದ ಹೊಟ್ಟೆಯಲ್ಲಿ ಬಿದ್ದದ್ದು ಯಾವಾಗ? 28ನೇ ದ್ವಾಪರ ಯುಗದಲ್ಲಿ. ಅವನು ಅದರಿಂದಾಗಿ ಮುಕ್ತಿಯನ್ನು ಪಡೆಯಬೇಕು, ಅರ್ಥಾತ್ ಹೊರಗಡೆ ಬರಬೇಕು, ಸತ್ತು ಹೋಗಬೇಕು ಅಂತಂದ್ರೆ ಯಾವಾಗ? 71ನೇ ಕಲಿಯುಗ ಮುಗಿಬೇಕು. ಅರ್ಥಾತ್ ಇನ್ನು 42 43 ಮಹಾಯುಗಗಳ ಚಕ್ರ ಮುಗಿದ ಮೇಲೆ ಆ ವ್ಯಕ್ತಿ ಏನಾಗ್ತಾನೆ? ಮ್ರಿಯೇ, ಸಾಯುತ್ತಾನೆ. ಪರಮಾತ್ಮನನ್ನ ಇಷ್ಟು ದ್ವೇಷ ಮಾಡಿದ್ದರ ಪರಿಣಾಮವಾಗಿ ಅವನು 42 43 ಮಹಾಯುಗಗಳಷ್ಟು ದೀರ್ಘವಾದಂತಹ ದುಃಖವನ್ನ ಒಂದು ಹಾವಿನ ಹೊಟ್ಟೆಯಲ್ಲಿ ಅನುಭವಿಸುವಂತಹ ದುಃಖವನ್ನ ಪಡಿತಾನೆ. ಈ ರೀತಿಯಾಗಿ ಹಂಸ ಆ ಹಾವಿನ ಹೊಟ್ಟೆಯಲ್ಲೇನೆ ಒಂದು ಮನ್ವಂತರ ಪರ್ಯಂತವಾಗಿ ದುಃಖವನ್ನು ಅನುಭವಿಸ್ತಾನೆ ಮತ್ತು ಪರಂ ಮ್ರಿಯೇತ್, ಆ ಮನ್ವಂತರ ಮುಗಿದ ಮೇಲೆ ಅವನು ಮರಣವನ್ನು ಹೊಂದುತ್ತಾನೆ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಹೀಗೆ ಹಂಸ ಮತ್ತು ಡಿಬಿಕರಲ್ಲಿ ಹಿರಿಯನಾದಂತಹ ಹಂಸನ ಒಂದು ಹಂತದ ನಾಶ ಎಂಬುದು ಆಯಿತು. ಮುಂದೆ ತತೋಂಧಮೇವ ತತ್ತಮಃ ಹರೇರ್ದ್ವಿಡೇತಿ ನಿಶ್ಚಯಾತ್ ತದಾಸ್ಯ ಚಾನುಜೋಗ್ರಜಂ ವಿಮಾರ್ಗಯನ್ ಜಲೇ ಪತತ್. ವಿಹಾಯ ರೋಹಿಣೀ ಸುತಂ ಜಲೇ ನಿಮಜ್ಜ ಮಾರ್ಗಯನ್ ಅಪಶ್ಯಮಾನ ಆತ್ಮನಃ ವ್ಯಪಾಟಯಚ್ಚ ಕಾಕುದಂ. ಪದಚ್ಛೇದ. ತತಃ ಅಂಧಂ ಏವ ತತ್ ತಮಃ ಹರೇಃ ದ್ವಿಟ್ ಇತಿ ನಿಶ್ಚಯಾತ್ ತದಾ ಅಸ್ಯ ಚ ಅನುಜಃ ಅಗ್ರಜಂ ವಿಮಾರ್ಗಯನ್ ಜಲೆ ಅಪತತ್ ವಿಹಾಯ ರೋಹಿಣೀಸುತಂ ಜಲೆ ನಿಮಜ್ಜ ಮಾರ್ಗಯನ್ ಅಪಶ್ಯಮಾನಃ ಆತ್ಮನಃ ವ್ಯಪಾಟಯತ್ ಚ ಕಾಕುದಂ. ಹಂಸನ ಅಂತ್ಯ ಒಂದು ವಿಚಿತ್ರ ರೀತಿಯಲ್ಲಿ ಆದರೆ ಡಿವಿಕನ ಅಂತ್ಯ ಇನ್ನೂ ವಿಚಿತ್ರವಾದಂತಹ ರೀತಿಯಲ್ಲಿ ಆಯಿತು. ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹರೇಹೇ ದ್ವಿಟ್, ಯಾರು ಪರಮಾತ್ಮನ ದ್ವೇಷವನ್ನ ಮಾಡ್ತಾರೋ ಅಂತಹ ವ್ಯಕ್ತಿ ನಿಶ್ಚಯೇನ ಅಂಧಂತಮಃ ಯಾತಿ ಏತಿ. ನಿರಂತರವಾಗಿ ಪರಮಾತ್ಮನ ದ್ವೇಷವನ್ನು ಮಾಡುವಂತಹ ದುಷ್ಟರು ನಿಶ್ಚಯವಾಗಿಯೂ ಕೂಡ, ನಿಶ್ಚಯಾತ್ 100ಕ್ಕೆ 100% ಅವರು ಅಂಧಂತಮಸ್ಸನ್ನು ಹೊಂದೇ ಹೊಂದುತ್ತಾರೆ. ಇದಕ್ಕೆ ಯಾವುದೇ ರೀತಿಯ ಸಂಶಯ ಬೇಡ. ಪರಮಾತ್ಮನ ದ್ವೇಷಗಳು ಅಂಧತಮಸ್ಸಿಗೆ ಹೋಗಿಯೇ ಹೋಗ್ತಾರೆ. ಹೀಗೆ ಪರಮಾತ್ಮನನ್ನು ದ್ವೇಷ ಮಾಡಿದಂತಹ ಆ ಹಂಸ ಮುಂದೆ ಅಂಧತಮಸ್ಸಿಗೆ ಹೋಗ್ತಾನೆ ಅಂತ ಇಷ್ಟಾಯಿತು ಆಚಾರ್ಯರು ಕೊಟ್ಟಂತಹ ನಿರ್ಣಯ. ಪರಮಾತ್ಮನ ದ್ವೇಷಗಳು ಅಂಧತಮಸ್ಸಿಗೆ ಹೋಗೇ ಹೋಗ್ತಾರೆ ಅಂತ. ಸರಿ, ಹಂಸ ಏನೋ ಕೆಳಗಡೆ ಹೋಗ್ಬಿಟ್ಟ, ನದಿಯಲ್ಲಿ ಮುಳುಗಿ ಹಾವಿನ ಬಾಯಲ್ಲಿ ಹೋಗಿಬಿಟ್ಟ. ಅಸ್ಯ ಚ ಅನುಜಃ, ಇವನ ತಮ್ಮ ಇದ್ನಲ್ಲ ಡಿಬಿಕ, ಅವನು ಅಗ್ರಜಂ ವಿಮಾರ್ಗಯನ್, ಅಣ್ಣನನ್ನ ವಿಮಾರ್ಗಯನ್ ಹುಡುಕ್ತಾ ಇದ್ದಾನೆ. ಎಲ್ಲಿ ಹುಡುಕಿದರೂ ಕೂಡ ಸಿಗಲೇ ಇಲ್ಲ. ಕೊನೆಗೆ ಗೊತ್ತಾಯ್ತು, ಇಲ್ಲ ಆ ಹಂಸ ಯಮುನೆಯಲ್ಲಿ ಬಿದ್ದಿದ್ದಾನೆ ಅಂತ. ತಕ್ಷಣದಲ್ಲಿ ಅವನೇನ್ ಮಾಡಿದ, ವಿಹಾಯ ರೋಹಿಣಿ ಸುತಂ. ವಾಸ್ತವಿಕವಾಗಿ ಡಿಬಿಕ ಬಲರಾಮನೊಟ್ಟಿಗೆ ಯುದ್ಧವನ್ನು ಮಾಡ್ತಾ ಇದ್ದ, ರೋಹಿಣಿ ಸುತನೊಟ್ಟಿಗೆ. ಅವನೇನ್ ಮಾಡಿದ, ಆ ಬಲರಾಮನ ಜೊತೆಗೆ ಯುದ್ಧ ಮಾಡೋದನ್ನು ಬಿಟ್ಟು ನೇರವಾಗಿ ಜಲೆ ಅಪತತ್, ನೇರವಾಗಿ ತಾನೂ ಕೂಡ ಯಮುನಾ ನದಿಗೆ ಹಾರಿಬಿಟ್ಟ, ಅಣ್ಣನನ್ನ ಹುಡುಕ್ಬೇಕು ಅಂತ. ನಿಮಜ್ಜ ಮಾರ್ಗಯನ್, ನೀರಲ್ಲಿ ಮುಳುಗಿದ, ಮಾರ್ಗಯನ್ ಹುಡುಕಿದ, ಅಣ್ಣ ಇಲ್ಲ ಬಿದ್ದಾನ ಅಂತ. ಎಲ್ಲಿ ನೋಡಿದರೂ ಕೂಡ ಅಣ್ಣ ಕಾಣಿಸಲೇ ಇಲ್ಲ, ಹಂಸ ಕಾಣಿಸಲೇ ಇಲ್ಲ. ಅಂದ್ರೆ ಅಣ್ಣನ ಮೇಲೆ ಅಷ್ಟು ಪ್ರೀತಿ ಇತ್ತು, ಎಷ್ಟು ಹುಡುಕಿದರೂ ಕೂಡ ಸಿಗಲೇ ಇಲ್ಲ. ಹಾವು ನುಂಗಿ ಹಾಕ್ಬಿಟ್ಟಿದೆ, ಅವನಿಗೆ ಗೊತ್ತಾಗ್ಬೇಕು, ಹಾಗಾಗಿ ಸಿಗಲೇ ಇಲ್ಲ. ಹೀಗೆ ಅಪಶ್ಯಮಾನ, ಎಷ್ಟು ಹುಡುಕಿದರೂ ಕೂಡ ಅಣ್ಣ ಕಾಣದೇ ಇದ್ದಾಗ ಆ ಅಣ್ಣ ಮೇಲಿನ ಪ್ರೀತಿಯಿಂದಾಗಿ, ಇತ್ತ ಮೇಲೆ ಬಂದರೆ ಶ್ರೀಕೃಷ್ಣನ ಮೇಲಿನ ಹೆದರಿಕೆಯಿಂದಾಗಿ ಎಲ್ಲವೂ ಕೂಡ ಸೇರಿ ಕೊನೆಗೆ ಅವನೇ ಮಾಡಿದ, ಆತ್ಮನಃ ಕಾಕುದಂ, ತನ್ನ ಕಾಕುದವನ್ನ, ಕಾಕುದ ಅಂತಂದ್ರೆ ಕಿರುನಾಲಿಗೆ, ಆ ಕಿರುನಾಲಿಗೆಯನ್ನೇ ವ್ಯಪಾಟ ಕಿತ್ತುಕೊಂಡು ಬಿಟ್ಟ ಅಂತೆ. ಅಂದ್ರೆ ತನ್ನ ಕಿರುನಾಲಿಗೆಯನ್ನು ಕಿತ್ತುಕೊಳ್ಳುವ ಮೂಲಕ ಆತ್ಮಹತ್ಯೆಯನ್ನೇ ಮಾಡಿಕೊಂಡು ಬಿಟ್ಟ. ಅಣ್ಣ ಸಿಗಲಿಲ್ಲ ಎನ್ನುವಂತ ದುಃಖದಿಂದಾಗಿ ತಾನೇ ಮಾಡಿದ, ತನ್ನನ್ನು ತಾನೇನೆ ಸಾಯಿಸಿಕೊಂಡು ಬಿಟ್ಟ, ಆತ್ಮಹತ್ಯೆಯನ್ನ ಮಾಡಿಕೊಂಡು ಬಿಟ್ಟ ಡಿಭಿಕ. ಹೀಗೆ ಇಬ್ಬರ ನಾಶ ಎಂಬುದು ಕೂಡ ಆಯಿತು. ಮುಂದೆ ವಿಹಾಯ ದೇಹ ಮುಲ್ಬಣಂ ತಮೋವತೀರ್ಯ ಚಾಗ್ರಜಂ ಪ್ರತೀಕ್ಷಮಾಣ ಉಲ್ಬಣಂ ಸಮತ್ತಿ ತತ್ಸುಖೇತರಂ. ಪುರಾಣಿಕರ ಪುಸ್ತಕದಲ್ಲಿ ತತಸ್ಸಮೂಲಮಾಕೃಷ್ಯ ಅಂತ ಮುಂದಿನ ಶ್ಲೋಕ, ಅದು ವಾಸ್ತವಿಕವಾಗಿ ಅದು ವ್ಯಾಖ್ಯಾನದ್ದದು, ಅದನ್ನ ಮಾಮೂಲು ಶ್ಲೋಕದ ಫಾಂಟಲ್ಲೇ ಕೊಟ್ಟಿದ್ದಾರೆ. ಅದು ತಾತ್ಪರ್ಯದ ಶ್ಲೋಕ ಏನಲ್ಲ, ಅದು ಹರಿವಂಶದ ಶ್ಲೋಕ. ತಥೋ ಹರಿಹಿ ಬಲೈರ್ಯುತಃ ಬಲಾನ್ವಿತೋ ಮುನೀಶ್ವರೈಃ ಸಮಂ ಕುಶಸ್ಥಲೀಂ ಯಯೌ ಸ್ತುತಃ ಕಶಂಕರಾದಿಭಿಃ. ಪದಚ್ಛೇದ. ವಿಹಾಯ ದೇಹಂ ಉಲ್ಬಣಂ ತಮಃ ಅವತೀರ್ಯ ಚ ಅಗ್ರಜಂ ಪ್ರತೀಕ್ಷಮಾಣಃ ಉಲ್ಬಣಂ ಸಮತ್ತಿ ತತ್ ಸುಖೇತರಂ. ತತಃ ಹರಿಃ ಬಲೈಃ ಯುತಃ ಬಲಾನ್ವಿತಃ ಮುನೀಶ್ವರೈಃ ಸಮಂ ಕುಶಸ್ಥಲೀಂ ಯಯೌ ಸ್ತುತಃ ಕಶಂಕರಾದಿಭಿಃ. ಹೀಗೆ ಡಿಭಿಕ ತಾನೇ ಮಾಡಿದ ವಿಹಾಯ ದೇಹಂ, ತನ್ನ ಕಿರುನಾಲಿಗೆಯನ್ನು ಕಿತ್ತುಕೊಳ್ಳುವ ಮೂಲಕ ತಾನು ತನ್ನ ಶರೀರ ತ್ಯಾಗವನ್ನ ಮಾಡ್ತಾ ಇದ್ದಾನೆ. ದೇಹತ್ಯಾಗವನ್ನು ಮಾಡಿ ಉಲ್ಬಣಂ ತಮಃ ಅವತೀರ್ಯ, ಆ ಅಂಧನ್ ತಮಸ್ಸಿಗಲ್ಲಿ ತಾನೇ ಮಾಡ್ತಾ ಇದ್ದಾನೆ, ದುಃಖವನ್ನ ಅನುಭವಿಸ್ತಾ ಇದ್ದಾನೆ. ಮತ್ತೆ ಹೇಗೆ ಅಂತಂದ್ರೆ ಅಗ್ರಜಂ ಪ್ರತೀಕ್ಷಮಾಣ ಅಂತ, ನನ್ನ ಅಣ್ಣ ಯಾವಾಗ ಬರ್ತಾನೆ ಅನ್ನೋಂತ ಕಾಯ್ತಾ ಇದ್ದಾನಂತೆ ಪಾಪ. ಅವನಿಗೂ ಗೊತ್ತಿದೆ ನನಗೆ ಅಂಧನ್ ತಮಸ್ಸಾಗಿದೆ ಅಂದ್ರೆ ನನ್ನ ಅಣ್ಣನಿಗೂ ಅಂಧನ್ ತಮಸ್ಸಾಗೇ ಆಗತ್ತೆ ಅಂತ. ಯಾಕಂದ್ರೆ ಇಬ್ಬರು ಕೂಡ ಒಂದೇ ರೀತಿಯಾದಂಥ ಕಾರ್ಯವನ್ನು ಮಾಡಿದಂಥವ್ರು.
ಹಾಗಾಗಿ ಅಗ್ರಜಂ ಪ್ರತೀಕ್ಷಮಾಣ, ತನ್ನ ಅಣ್ಣನನ್ನು ತಾನು ಯಾವಾಗ ಬರ್ತಾನೆ ಅಂತ ಪ್ರತೀಕ್ಷೆ ಮಾಡ್ತಾ ಕಾಯ್ತಾ ತಾನೇ ಮಾಡ್ತಾ ಇದ್ದಾನೆ. ಉಲ್ಬಣಂ ಸುಖೇತರಂ, ಭಯಂಕರವಾದಂತಹ ಸುಖೇತರ, ಸುಖೇತರ ಅಂದ್ರೆ ದುಃಖ, ಸುಖಕ್ಕಿಂತ ಬೇರೆಯಾದದ್ದು ದುಃಖ, ಆ ದುಃಖವನ್ನ ಅನುಭವಿಸ್ತಾ ಇದ್ದಾನೆ. ಹೀಗೆ ಡಿಬಿಕ ತಾನು ಶರೀರ ತ್ಯಾಗವನ್ನು ಮಾಡಿ ದುಃಖವನ್ನ ಅನುಭವಿಸ್ತಾ ಇದ್ದಾನೆ. ಇಷ್ಟೆಲ್ಲ ಆಯಿತು. ಒಟ್ಟಿನಲ್ಲಿ ಹಂಸ ಮತ್ತು ಡಿಬಿಕರ ಸಂಹಾರ ಎಂಬುದು ಆಯಿತು. ಅದಾದ ಮೇಲೆ ಪರಮಾತ್ಮ ಬಲೈಹಿ ಯುತಃ, ತನ್ನ ಸೈನ್ಯದೊಟ್ಟಿಗೆ ಸೇರಿಕೊಂಡು ಮತ್ತು ಬಲಾನ್ವಿತಃ, ಬಲರಾಮನೊಟ್ಟಿಗೆ ಸೇರಿಕೊಂಡು, ಮುನೀಶ್ವರೈಹಿ ಸಮಂ, ಎಲ್ಲ ಯತಿಗಳೊಂದಿಗೆ ಸೇರಿಕೊಂಡು, ಕಶಂಕರಾದಿಭಿಹಿ. ಆಚಾರ್ಯರು ಇಲ್ಲಿ ಒಂದು ವಿಚಿತ್ರ ಪ್ರಯೋಗವನ್ನು ಮಾಡ್ತಾರೆ. ಕಶಂಕರಾದಿಭಿಹಿ, ಇದು ಮೇಲ್ನೋಟಕ್ಕೆ ನೋಡಿದಾಗ ಅಷ್ಟು ನಮಗೆ ಸುಲಭವಾಗಿ ಅರ್ಥ ಆಗೋದಿಲ್ಲ. ಆದ್ರೆ ಕ ಅಂತಂದ್ರೆ ಏಕಾಕ್ಷರ ಕೋಶದಲ್ಲಿ ಬ್ರಹ್ಮ ಎನ್ನುವಂತಹ ಅರ್ಥ ಇದೆ, ಚತುರ್ಮುಖ ಬ್ರಹ್ಮ ಅಂತ. ನಾವು ವಿಷ್ಣು ಸಹಸ್ರನಾಮ ನೋಡ್ಬೇಕಾದ್ರೆ ಕೇಶವ ಅಂತ ಒಂದು ಪದ ಬಂದಿತ್ತು. ಕೇಶವ ಶಬ್ದಕ್ಕೆ ಅರ್ಥ ಏನು ಅಂತಂದ್ರೆ ಕಶ್ಚ ಈಶಶ್ಚ ಕೇಶವ್. ಕ ಶಬ್ದಕ್ಕೆ ಅಲ್ಲಿ ಬ್ರಹ್ಮ ಅಂತ ಅರ್ಥ, ಈಶ ಶಬ್ದಕ್ಕೆ ರುದ್ರ ಅಂತ. ಅವರಿಬ್ಬರಿಗೂ ನಿಯಾಮಕನಾಗಿದ್ದಾನೆ, ಹಾಗಾಗಿ ಪರಮಾತ್ಮ ಕೇಶವ ಅಂತ. ಹಾಗೆ ಇಲ್ಲೂ ಕೂಡ ಕಶಂಕರಾದಿಭಿಹಿ ಅಂತಂದ್ರೆ ಕ ಅಂತಂದ್ರೆ ಬ್ರಹ್ಮದೇವರು, ಶಂಕರ ಅಂದ್ರೆ ರುದ್ರದೇವರು. ಅಂದ್ರೆ ಬ್ರಹ್ಮರುದ್ರಾದಿ ಸಕಲ ದೇವಾನು ದೇವತೆಗಳು ಕೂಡ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ಅವರಿಂದ ಸ್ತುತನಾಗಿ ಯಯೌ ಕುಶಸ್ಥಲೀಂ, ಕುಶಸ್ಥಲಿಗೆ ದ್ವಾರಕಾ ಪಟ್ಟಣಕ್ಕೆ ತೆರಳಿದ. ಹೀಗೆ ಪರಮಾತ್ಮ ಆ ಜನಾರ್ದನ ಬ್ರಾಹ್ಮಣನ ಒಂದು ಆಹ್ವಾನ, ಈ ಕಡೆ ದೂರ್ವಾಸರ ಪ್ರಾರ್ಥನೆ, ಎಲ್ಲದಕ್ಕೂ ಓಗೊಟ್ಟು ಕುಶಸ್ಥಲೆಯಿಂದ ದ್ವಾರಕೆಯಿಂದ ಪುಷ್ಕರ ಕ್ಷೇತ್ರಕ್ಕೆ ಬಂದು ಪರಮದುಷ್ಟರಾದಂತಹ ಆ ಹಂಸಡಿಬಿಕರ ಸಂಹಾರವನ್ನು ಮಾಡಿ ಮತ್ತೆ ಪುನಃ ತಾನು ತನ್ನ ನಗರವಾದಂತಹ ಬರ್ತಾ ಇದ್ದಾನೆ. ಮುಂದೆ ಸ್ವಕೀಯ ಪಲ್ಲವ ಆಶ್ರಯಂ ಜನಂ ಪ್ರಹರ್ಷಯನ್ ಉವಾಸ ನಿತ್ಯ ಸತ್ಸುಖ ಅರ್ಣವೋ ರಮಾಪತಿರ್ಗೃಹೇ.
ಇತಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ ಮಹಾಭಾರತ ತಾತ್ಪರ್ಯನಿರ್ಣಯೇ ಹಂಸಡಿವಿಕವಧೋ ನಾಮ ಸಪ್ತದಶಃ ಅಧ್ಯಾಯಃ. ಪದಚ್ಛೇದ. ಸ್ವಕೀಯ ಪಾದ ಪಲ್ಲವಾಶ್ರಯಂ ಜನಂ ಪ್ರಹರ್ಷಯನ್ ಉವಾಸ ನಿತ್ಯ ಸತ್ಸುಖಾರ್ಣವಃ ರಮಾಪತಿ ಗೃಹೇ. ಈ ರೀತಿಯಾಗಿ ಪರಮಾತ್ಮ ಎಂಥವನು ಸ್ವಕೀಯ ಪಾದ ಪಲ್ಲವಾಶ್ರಯಂ ಜನಂ, ಸ್ವಕೀಯ ಪಾದ ತನ್ನ ಪಾದಗಳೆಂಬ ಪಲ್ಲವವನ್ನ, ಚಿಗುರೆಲೆಗಳನ್ನ, ಅಂದ್ರೆ ಪರಮಾತ್ಮನ ಪಾದ ಚಿಗುರೆಲೆಯಂತೆ ಮುದ್ದಾಗಿದೆ ಅಂತ, ಅಂತಹ ತನ್ನ ಪಾದಗಳನ್ನ ಯಾರು ಆಶ್ರಯಿಸಿರ್ತಾರೋ ಅಂತಹ ಜನರಿಗೆ ಪರಮಾತ್ಮ ಪ್ರಹರ್ಷಯನ್ ಉತ್ತಮವಾದಂತಹ ಆನಂದವನ್ನು ಕೊಡ್ತಾನೆ. ಆ ಜನಾರ್ದನ ಬ್ರಾಹ್ಮಣನು ಕೂಡ ಪರಮಾತ್ಮನ ಭಕ್ತ, ದೂರ್ವಾಸರಂತರೂ ಪರಮಾತ್ಮನ ಭಕ್ತರು. ಹೀಗೆ ಎಲ್ಲ ತನ್ನ ಭಕ್ತರಿಗೆ ಆನಂದವನ್ನು ನೀಡ್ತಾ ಪರಮಾತ್ಮ ತಾನೇ ಮಾಡಿದ ನಿತ್ಯ ಸತ್ ಸುಖಾರ್ಣವಃ, ಉತ್ತಮ ಆನಂದ ಸ್ವರೂಪಿಯಾದಂತಹ ಪರಮಾತ್ಮ ಗೃಹೇ ಉವಾಸ, ತನ್ನ ಮನೆಯಲ್ಲಿ ತಾನು ವಾಸ ಮಾಡ್ತಾ ಇದ್ದಾನೆ, ದ್ವಾರಕಾಪಟ್ಟಣದಲ್ಲಿ ವಾಸ ಮಾಡ್ತಾ ಇದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ರಚನೆ ಮಾಡಿಕೊಟ್ಟಂತಹ ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಹಂಸ ಡಿಬಿಕವದ ಎನ್ನುವಂತಹ 17ನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಹೀಗೆ 298 ಶ್ಲೋಕಗಳಿರುವಂತಹ ಒಂದು ದೊಡ್ಡ ಅಧ್ಯಾಯ. ಈ ಅಧ್ಯಾಯದಲ್ಲಿ ಪರಮಾತ್ಮನ ರುಕ್ಮಿಣಿ ಕಲ್ಯಾಣದ ಪ್ರಸಂಗ ಬರುತ್ತೆ, ಸತ್ಯಭಾಮ ಪರಿಣಯದ ಪ್ರಸಂಗ ಬರುತ್ತೆ, ಜಾಂಬತಿ ವಿವಾಹದ ಪ್ರಸಂಗ ಬರುತ್ತೆ. ಹೀಗೆ ಇಷ್ಟೆಲ್ಲ ಪ್ರಧಾನ ಪ್ರಧಾನವಾದಂತಹ ಘಟ್ಟಗಳು ಈ ಒಂದು ಅಧ್ಯಾಯದಲ್ಲಿ ಬರ್ತವೆ. ಇಷ್ಟೆಲ್ಲ ಇರಬೇಕಾದ್ರೆ ಆಚಾರ್ಯರು ಇದಕ್ಕೆ ರುಕ್ಮಿಣಿ ವಿವಾಹ ಎನ್ನುವಂತಹ ಹೆಸರನ್ನು ಕೊಡಬಹುದಾಗಿತ್ತು, ಅಥವಾ ಸತ್ಯಭಾಮ ಪರಿಣಯ ಅನ್ನೋ ಹೆಸರು ಕೊಡಬಹುದಾಗಿತ್ತು. ಇದೆಲ್ಲವನ್ನು ಕೂಡ ಬಿಟ್ಟು ಹಂಸ ಡಿವಿಕ ವಧ ಎನ್ನುವಂತ ಹೆಸರನ್ನು ಯಾಕೆ ಆಚಾರ್ಯರು ಕೊಟ್ಟರು ಅಂತ ವ್ಯಾಖ್ಯಾನಕಾರ ಪ್ರಶ್ನೆ ಮಾಡ್ಕೊಳ್ತಾರೆ. ಅದಕ್ಕೆ ಹೇಳ್ತಾರೆ, ರುಕ್ಮಿಣಿ ವಿವಾಹವಾಗಲಿ ಅಥವಾ ಸತ್ಯಭಾಮ ವಿವಾಹವಾಗಲಿ ಬೇರೆ ಬೇರೆ ಗ್ರಂಥಗಳಲ್ಲಿ ವಿಸ್ತಾರವಾಗಿ ಬಂದಿದೆ, ಅರ್ಥಾತ್ ಭಾಗವತಾದಿಗಳಲ್ಲಿ ವಿಸ್ತಾರವಾಗಿ ಬಂದಿದೆ. ಆದರೆ ಈ ಹಂಸ ಮತ್ತು ಡಿಬಿಕರ ಒಂದು ವಿಚಾರ ಎಂಬುದು ಭಾಗವತ ಆಗಲಿ ಭಾರತವಾಗಲಿ ಅದರಲ್ಲಿ ಸ್ಫುಟವಾಗಿ ಅಷ್ಟು ವಿಸ್ತಾರವಾಗಿ ಹೇಳಿಲ್ಲ. ಹರಿವಂಶದಲ್ಲೂ ಕೂಡ ಅಷ್ಟೊಂದು ವಿಸ್ತಾರವಾಗಿ ಹೇಳಿಲ್ಲ. ಹಾಗಾಗಿ ಆಚಾರ್ಯರು ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಹಂಸ ಡಿಬಿಕರ ವಧೆಯ ಒಂದು ಚರಿತ್ರೆಯ ತಿಳಿಸಬೇಕು ಎನ್ನುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಅಧ್ಯಾಯದಲ್ಲಿ ಹಂಸ ಡಿಬಿಕರ ಒಂದು ಸಂಹಾರದ ಕಥೆಯನ್ನೇ ವಿಸ್ತಾರವಾಗಿ ಹೇಳಿ ಕೊನೆಗೆ ಅದೇ ಹೆಸರನ್ನ ಈ ಒಂದು ಅಧ್ಯಾಯಕ್ಕೆ ಇಟ್ಟಿದ್ದಾರೆ ಎಂಬುದಾಗಿ ತಿಳಿಸ್ತಾರೆ. ಹೀಗೆ ರುಕ್ಮಿಣಿ ಕಲ್ಯಾಣ ಮುಂತಾದಂಥವುಗಳು ಬೇರೆ ಬೇರೆ ಗ್ರಂಥಗಳು ನಮಗೆ ಸಿಗುತ್ತೆ. ಅಲ್ಲಿ ಹಂಸ ಡಿಬಿಕರ ಒಂದು ವಧದ ಪ್ರಸಂಗ ಹರಿವಂಶದಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಅದನ್ನ ಸ್ಪಷ್ಟಪಡಿಸಲಿಕ್ಕೆ ಒಂದು ಹಿನ್ನೆಲೆಯಲ್ಲಿ ಆಚಾರ್ಯರು ಈ ಅಧ್ಯಾಯದಲ್ಲಿ ಅದನ್ನು ಹೇಳಿ ಮತ್ತು ಅದೇ ಹೆಸರನ್ನ ಈ ಒಂದು ಅಧ್ಯಾಯಕ್ಕೆ ಇಟ್ಟಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ 17ನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಮುಂದೆ 18ನೇ ಅಧ್ಯಾಯ ಭೀಮಸೇನ ದೇವರ ವಿಶಿಷ್ಟವಾದಂತಹ ಭಾಗವತ ಧರ್ಮ ಮುಂತಾದಂತಹ ವಿಚಾರಗಳನ್ನು ತಿಳಿಸುವಂತಹ ವಿಚಾರ ಆ 18ನೇ ಅಧ್ಯಾಯದಲ್ಲಿ ಬರುತ್ತೆ. ಆ ಒಂದು ಚಿಂತನೆಯನ್ನ ನಾವು ಮತ್ತೆ ನಾಳೆಯ ಪಾಠದಿಂದ ಪ್ರಾರಂಭ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.